ಬಿಹಾರ ಎಲೆಕ್ಷನ್ ಗೆಲ್ಲು ಮತ್ತೊಂದು ತಂತ್ರ ಮಾಡ್ತಾ ಬಿಜೆಪಿ ಅನ್ನುವಂಥ ಪ್ರಶ್ನೆ. ಉಪರಾಷ್ಟ್ರಪತಿ ರಾಜೀನಾಮೆಯ ಬಳಿಕ ರಾಜಕೀಯ ಚಟುವಟಿಕೆ ಅಧಿಕಾರಕ್ಕೇರೋದಕ್ಕೆ ಜೆಡಿಯು ಮತವನ್ನ ಚದುರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಅನ್ನೋದು ಪ್ರಶ್ನೆ. ಬಿಹಾರ ಎಲೆಕ್ಷನ್ ಗೆಲ್ಲೋದಕ್ಕೆ ಮತ್ತೊಂದು ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿದೆಯಾ ಅಂತ ಭಾರಿ ಕುತೂಹಲ ಮೂಡಿಸಿದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ನಡೆ. ಜೆಡಿಯು ಸಂಸದ ರಾಮನಾಥ್ ಠಾಕೂರ್ ಭೇಟಿಯಾದ ಜೆಪಿ ನಡ್ಡಾ. ರಾಮನಾಥ್ ಠಾಕೂರ್ ಭೇಟಿಯಾಗಿ ಜೆಪಿ ನಡ್ಡಾ ಗಂಭೀರ ಚರ್ಚೆ ನಡೆಸಿದ್ದಾರೆ. ಉಪರಾಷ್ಟ್ರಪತಿ ಸ್ಥಾನ ನೀಡುವ ಬಗ್ಗೆ ಚರ್ಚಿಸಿದ ಜೆಪಿ ನಡ್ಡಾ, ಜೆಡಿಯು ಸಂಸದ ಮತ್ತು ಕೇಂದ್ರ ಸಚಿವರಾಗಿರುವಂತಹ ರಾಮನಾಥ್ ಇಬ್ಬರ ಭೇಟಿ ಹೊಸ ರಾಜಕೀಯ ಊಹಾಪೋಹಗಳಿಗೆ ನಾಂದಿ ಹಾಡ್ತಾ ಇದೆ. ಸಾಕಷ್ಟು ಪ್ರಶ್ನೆಗಳು ಇದೆ, ಗಂಭೀರವಾಗಿ ಚರ್ಚೆ ನಡೆಸಿದ್ದಾರೆ. ಅದು ಈ ಸಂದರ್ಭದಲ್ಲಿ ಭೇಟಿಯಾಗಿ ಚರ್ಚೆ ಮಾಡಿರೋದಿದೆಯಲ್ಲ, ಎಲೆಕ್ಷನ್ ಸಮೀಪದಲ್ಲಿ ಇರುವಾಗ ಎಲೆಕ್ಷನ್ಗಳಿಗೆ ಸ್ಟ್ರಾಟರ್ಜಿಯನ್ನು ಮಾಡ್ಕೊಳ್ತಿರುವಂಥ ಸಂದರ್ಭದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿರೋದು ಇಷ್ಟೆಲ್ಲ ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇರೋದು. ಯಾರು ಈ ರಾಮನಾಥ್ ಠಾಕೂರ್? ಇದನ್ನು ಒಂದ್ಸತಿ ನೋಡ್ಬಿಡೋಣ. ಯಾಕಿಷ್ಟು ಮಹತ್ವ ಪಡ್ಕೊಳ್ತಾ ಇದೆ ಭೇಟಿ, ಯಾಕಿಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ ಈ ಭೇಟಿ? ಯಾರು ಈ ರಾಮನಾಥ್ ಠಾಕೂರ್? ರಾಮನಾಥ್ ಠಾಕೂರ್ ಬಿಹಾರದ ಹಿರಿಯ ನಾಯಕ, ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರ ಪುತ್ರ. 2005ರಲ್ಲಿ ಮೊದಲ ಬಾರಿಗೆ ಕಬ್ಬು ಸಚಿವರಾಗಿ ಸಂಪುಟ ಪ್ರವೇಶ ಮಾಡ್ತಾರೆ. ನಿತೀಶ್ ಕುಮಾರ್ ನೇತೃತ್ವದ NDA ಸರ್ಕಾರದಲ್ಲಿ ಸಂಪುಟ ಸೇರ್ಪಡೆ ಆಗ್ತಾರೆ. 2005 2010ರವರೆಗೆ ಬಿಹಾರ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿರ್ತಾರೆ. ಪ್ರಸ್ತುತ ಜೆಡಿಯು ಪಕ್ಷವನ್ನ ಪ್ರತಿನಿಧಿಸುವಂತಹ ರಾಜ್ಯಸಭಾ ಸಂಸದರು. ಸದ್ಯ ಕೇಂದ್ರ ಸಂಪುಟದಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ರಾಜ್ಯ ಸಚಿವ ಆಗಿದ್ದಾರೆ. ಕರ್ಪೂರಿ ಠಾಕೂರ್ಗೆ ಮರಣೋತ್ತರವಾಗಿ ಭಾರತ ರತ್ನವನ್ನ ನೀಡಲಾಗಿತ್ತು. ಸೊ ಇವರ ಹಿನ್ನೆಲೆಯನ್ನು ನಾವು ನೋಡ್ತಾ ಇದ್ವಿ. ಸೊ ಇದೀಗ ಇವರ ಹೆಸರೇ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ, ಅದನ್ನು ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಯಾಕೆ ರಾಮನಾಥ್ ಅವ್ರ ಹೆಸರೇ ಕೇಳಿ ಬರ್ತಾ ಇರೋದು? ಈ ವರ್ಷದ ಕೊನೆಯಲ್ಲಿ ವಿಧಾನಸಭಾ ಚುನಾವಣೆ ಇದೆ. ರಾಜ್ಯ ಕೇಂದ್ರದಲ್ಲಿ ಬಿಜೆಪಿ ಜೆಡಿಯು ಮೈತ್ರಿ ನಿರ್ಣಾಯಕವಾಗಿದೆ. ರಾಮನಾಥ್ ಅವರನ್ನ ಉಪರಾಷ್ಟ್ರಪತಿ ಮಾಡಿದ್ರೆ ಬಿಜೆಪಿಗೆ ಇದು ಸಹಜವಾಗಿ ಪ್ಲಸ್ ಪಾಯಿಂಟ್ ಆಗತ್ತೆ. ಜೆಡಿಯು ಜೊತೆಗಿನ ಸಂಬಂಧವನ್ನ ಬಲಪಡಿಸುವಂತಹ ಸಹಾಯಕ ಬಿಜೆಪಿ ಬಗ್ಗೆ ಜೆಡಿಯು ಕಾರ್ಯಕರ್ತರಲ್ಲಿ ಮತ್ತಷ್ಟು ವಿಶ್ವಾಸ ಮೂಡುತ್ತೆ. ಶುದ್ಧ ಇಮೇಜ್ ಮತ್ತು ಹಿನ್ನೆಲೆ ಹೊಂದಿದ್ದಾರೆ ರಾಮನಾಥ್ ಅವರು. ಯಾವುದೇ ವಿವಾದ, ಹಗರಣ ಯಾವುದೂ ಇಲ್ಲ. ಹಾಗಾಗಿ ವಿಪಕ್ಷಗಳಿಗೆ ಕಷ್ಟಕರವಾದಂಥ ಅಭ್ಯರ್ಥಿನೂ ಆಗ್ಬೋದು. ವಿಪಕ್ಷಗಳು ಇವರ ಹೆಸರನ್ನ ಟ್ರಾಲ್ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಕಂಟೆಂಟ್ ಇಲ್ಲ. ಯಾಕೆ ಅಂತಂದರೆ ಬಹಳ ಕ್ಲಿಯರ್ ಆಗಿದೆ ಇವರ ಇಮೇಜ್. ರಾಮನಾಥ್ ಹಿಂದುಳಿದ ವರ್ಗ ಸಮುದಾಯಕ್ಕೆ ಸೇರಿದವರು. ಬಿಹಾರದಲ್ಲೂ ಹೆಚ್ಚು ಹಿಂದುಳಿದ ವರ್ಗದವರೇ ಇದ್ದಾರೆ.
ಇದರ ನಾಮ ನಿರ್ದೇಶನವು ರಾಜಕೀಯವಾಗಿ ಅನುಕೂಲನೂ ಆಗತ್ತೆ. ಹೀಗಾಗಿ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಇವರ ಹೆಸರನ್ನು ಕೇಳಿ ಬರ್ತಾ ಇದೆ. ಸಾಕಷ್ಟು ಲೆಕ್ಕಾಚಾರವನ್ನು ಇಟ್ಟುಕೊಂಡೆ ಇವರನ್ನು ಆಯ್ಕೆ ಮಾಡಬಹುದೇನೋ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಸುಮಾರು ಹೊತ್ತುಗಳ ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ಮನವೊಲಿಸುವ ಪ್ರಯತ್ನ ಏನಾದರೂ ಮಾಡ್ತಾ ಇದ್ರಾ ಅಥವಾ ಸ್ಟ್ರಾಟರ್ಜಿ ಬಗ್ಗೆ ಹೇಳ್ತಾ ಇದ್ರಾ ಗೊತ್ತಿಲ್ಲ. ಸೊ ಅವರನ್ನು ಭೇಟಿಯಾಗಿ ಚರ್ಚೆ ಮಾಡಿರುವುದೇ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.